ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಹದಿಮೂರನೆಯ ಮಂತ್ರವನ್ನು ಗಮನಿಸೋಣ. ಮನೋಜ್ಯೋತಿಹಿ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಬೃಹಸ್ಪತಿ ದೇವತೆ, ವಿರಾಟ್ ಜಗತಿ ಛಂದಸ್ಸು, ನಿಷಾದ ಸ್ವರ. ಯಜ್ಞವನ್ನು ಯಾರು ಮಾಡಬಲ್ಲರು ಎಂಬ ವಿಷಯವನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
मनो ज्योतिर्जुषतामाज्यस्य बृहस्पते यज्ञमिमं तनुत्वरिष्टं यज्ञगोसमिमं दधातु। विश्वे देवास इह मादयन्तामोम प्रतिष्ठा।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು: ಮನಃ ಮನನಶೀಲವು ಜ್ಞಾನ ಸಾಧನವೂ ಆದ ನನ್ನ ಮನಸ್ಸು, ಜ್ಯೋತಿಹಿ ವೇಗದಿಂದ ಎಲ್ಲ ಕಡೆಗೂ ವ್ಯಾಪಿಸುತ್ತಿರುವಂತಹ ಈ ಮನಸ್ಸು, ಜುಷತಾಂ ಪ್ರೀತಿಯಿಂದ ಸೇವಿಸಲಿ, ಆಜ್ಯಸ್ಯ ಯಜ್ಞ ಸಾಮಗ್ರಿಯನ್ನು, ಬೃಹಸ್ಪತಿ ವಿಶಾಲವಾದ ಪ್ರಕೃತಿ ಆಕಾಶಾದಿಗಳ ಪಾಲಕನಾದ ಜಗದೀಶ್ವರನು, ಇಮಂ ಈ ಪ್ರಕಟ ಅಪ್ರಕಟ ರೂಪವಾದ ಯಜ್ಞಂ ಯಜ್ಞವನ್ನು, ಅಂದರೆ ಈ ಸಂಸಾರವೆಂಬ ಯಜ್ಞವನ್ನು, ತನೋತು ವಿಸ್ತಾರಗೊಳಿಸಲಿ, ಅರಿಷ್ಟಂ ಹಿಂಸಾರಹಿತವಾದ ಅಥವಾ ನಾಶರಹಿತವಾದ ಯಜ್ಞಂ ನಾವು ಯೋಚ ಆಚರಿಸಲು ಯೋಗ್ಯವಾದ ಯಜ್ಞವನ್ನು, ಸಂ ಇದು ದಧಾತು ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ, ಇಮಂ ಪ್ರತ್ಯಕ್ಷವಾದ ಈ ವಿಜ್ಞಾನ ವಿಜ್ಞಾನ ಯಜ್ಞವನ್ನು ದಧಾತು ಚೆನ್ನಾಗಿ ಏಕರೂಪದಿಂದ ಧಾರಣೆ ಮಾಡಿ ರಕ್ಷಿಸಲಿ. ವಿಶ್ವೇ ದೇವಾಸಹ ಎಲ್ಲ ವಿದ್ವಾಂಸರು, ಇಹ ಈ ಸಂಸಾರದಲ್ಲಿ ಅಥವಾ ಈ ಹೃದಯದಲ್ಲಿ, ಮಾದಯಂತ ಸಂತುಷ್ಟರಾಗಲಿ. ಓಂ ಇದು ಈಶ್ವರವಾಚಕವಾದುದು ಅಥವಾ ಯಜ್ಞವಾಚಕವಾದುದು ಅಥವಾ ವೇದ ವಿದ್ಯಾ ರೂಪವಾದುದು. ಅಂದರೆ ಓಂಕಾರ ವಾಚ್ಯನಾದ ಬೃಹಸ್ಪತಿಯೇ, ನೀನು ಕೃಪೆಯಿಂದ ಈ ಯಜ್ಞವನ್ನು ಮತ್ತು ವೇದ ವಿದ್ಯೆಯನ್ನು ಪ್ರತಿಷ್ಠಾ ಪ್ರತಿಷ್ಠಾಪನಗೊಳಿಸು, ಅಥವಾ ಈ ಯಜ್ಞ ಮತ್ತು ವೇದ ವಿದ್ಯೆಯು ಲೋಕದಲ್ಲಿ ಪ್ರತಿಷ್ಠಿತವಾಗುತ್ತದೆ.
ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಆಜ್ಞಾಪಿಸುತ್ತಾನೆ, ಎಲೈ ಮನುಷ್ಯರೇ, ನಿಮ್ಮ ಮನಸ್ಸು ಸತ್ಕರ್ಮ ಸತ್ಕರ್ಮಗಳಲ್ಲೇ ಪ್ರವೃತ್ತವಾಗಲಿ. ನಾನು ಈ ಸಂಸಾರವನ್ನು ಮಾಡಲು ಆಜ್ಞಾಪಿಸಿರುವ ಯಜ್ಞವನ್ನೇ ಅನುಷ್ಠಾನ ಮಾಡಿ ಸುಖಿಗಳಾಗಿರಿ ಮತ್ತು ಬೇರೆಯವರನ್ನು ಸುಖಿಗಳನ್ನಾಗಿ ಮಾಡಿರಿ. ಓಂ ಎಂಬುದು ಪರಮೇಶ್ವರನ ಹೆಸರೇ ಆಗಿದೆ. ತಂದೆ ಮಕ್ಕಳಲ್ಲಿ ಪ್ರಿಯವಾದ ಸಂಬಂಧವೂ ಇರುವಂತೆ ಈಶ್ವರನೊಡನೆ ಓಂಕಾರದ ಸಂಬಂಧವೂ ಇದೆ. ಸತ್ಕರ್ಮಾಚರಣೆಯಿಲ್ಲದೆ ಯಾರಿಗೂ ಪ್ರತಿಷ್ಠೆಯು ದೊರಕಲಾರದು. ಆದುದರಿಂದ ಎಲ್ಲ ಮನುಷ್ಯರು ಸರ್ವ ಪ್ರಕಾರದಿಂದಲೂ ಅಧರ್ಮವನ್ನು ಬಿಟ್ಟು ಧರ್ಮ ಕಾರ್ಯಗಳನ್ನೇ ಸೇವಿಸಬೇಕು. ಇಲ್ಲಿ ಯಜ್ಞವೆಂದರೆ ಕೇವಲ ಅಗ್ನಿಯಲ್ಲಿ ಮಾಡುವ ಹೋಮವಷ್ಟೇ ಅಲ್ಲ, ನಾವು ಮಾಡುವ ಸರ್ವ ಸಮರ್ಪಣಾ ಕಾರ್ಯಗಳು, ಸತ್ಯದ ಆಚರಣೆಯು, ವಿದ್ಯಾ ವ್ಯಾಸಂಗವೂ ಕೂಡ ಯಜ್ಞವೆಂದೇ ಕರೆಯಲ್ಪಡುತ್ತದೆ. ಆ ಕಾರಣದಿಂದಾಗಿಯೇ ಈಶ್ವರನು ಆಜ್ಞಾಪಿಸುತ್ತಿದ್ದಾನೆ, ಎಲ್ಲ ಮನುಷ್ಯರು ಸರ್ವ ಪ್ರಕಾರದಿಂದಲೂ ಅಧರ್ಮವನ್ನು ಬಿಟ್ಟು ಧರ್ಮ ಮಾರ್ಗದಿಂದ ನಡೆಯುತ್ತಾ ಧರ್ಮ ಕಾರ್ಯಗಳನ್ನೇ ಸೇವಿಸಬೇಕು. ಅವಿದ್ಯೆ ಎಂಬ ಅಂಧಕಾರವನ್ನು ಹೋಗಲಾಡಿಸಲು ವಿದ್ಯೆ ಎಂಬ ಸೂರ್ಯನು ಬೆಳಗಬೇಕು. ಯಾವುದು ಕೇವಲ ನಮ್ಮ ಜೀವನ ನಿಮಿತ್ತವಾಗಿ ಅಷ್ಟೇ ಇರುವುದು, ಅದರಿಂದ ನಮ್ಮ ವೈಯಕ್ತಿಕವಾಗಿ ನಾವು ಬೆಳಗುವುದಿಲ್ಲವೋ, ನಾವು ಉದ್ಧಾರವಾಗುವುದಿಲ್ಲವೋ, ನಮ್ಮಲ್ಲಿ ಯಾವುದೋ ಒಂದು ರೀತಿಯಾದ ಬದಲಾವಣೆ ಪರಿವರ್ತನೆ ಆಗುವುದಿಲ್ಲವೋ, ಅದೆಲ್ಲವನ್ನು ಅವಿದ್ಯೆ ಎಂಬ ಹೆಸರಿನಿಂದ, ಅಂದರೆ ಜೀವನೋಪಾಯಕ್ಕಾಗಿ ಮಾತ್ರವೇ ಮಾಡುವಂತಹ ವಿದ್ಯೆ ಎಂಬ ಭಾವದಲ್ಲಿ ಹೇಳಲಾಗುತ್ತದೆ. ಇಲ್ಲಿ ವಿದ್ಯೆ ಎಂದರೆ ಯಾವುದು ನಮ್ಮನ್ನು ಪರಿವರ್ತನೆಗೆ ಒಳಪಡಿಸುತ್ತದೆಯೋ ಆ ವಿದ್ಯೆ ಎಂಬ ಸೂರ್ಯನು ಬೆಳಗಬೇಕು. ಹನ್ನೆರಡನೆಯ ಮಂತ್ರದಲ್ಲಿ ಯಾವ ಯಜ್ಞವನ್ನು ಪ್ರಕಾಶಪಡಿಸಿ ಹೇಳಲಾಯಿತೋ ಆ ಯಜ್ಞದ ಅನುಷ್ಠಾನದಿಂದ ಎಲ್ಲರಿಗೂ ಪ್ರತಿಷ್ಠೆ ಅಂದರೆ ಗೌರವ ಮತ್ತು ಸುಖಗಳು ದೊರಕುತ್ತವೆ ಎಂಬುದು ಈ ಮಂತ್ರದಲ್ಲಿ ಸ್ಪಷ್ಟಪಡಿಸಲಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.